ಸಂದರ್ಭ. ಲಾಹೋರ್, ಸಿಯಾಲ್ಕೋಟ್, ಭಾರತೀಯರು ಬಯಸ್ತಾ ಇರೋದು ಲಾಹೋರ್ ಹಾಗೆ ಸಿಯಾಲ್ಕೋಟ್ನಲ್ಲಿ ಇರ್ತಕ್ಕಂಥ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ಗಳ ಶವ ನಾಳೆ ಬೆಳಗ್ಗೆ ನೋಡ್ಬೇಕು. ಈಗ ಹೇಗೆ pakistan ದ ಮಿಸೈಲ್ಗಳು ಪುಡಿ ಪುಡಿಯಾಗಿ ಭಾರತದ ನೆಲದ ಮೇಲೆ ಬೀಳ್ತಾ ಇದೆ, ಹೀಗೇನೆ ಬೀಳ್ಬೇಕು. ಎನಿವೇ, ಒಂದು ಬ್ರೇಕಿಂಗ್ ಅಪ್ಡೇಟ್.
ಲಾಹೋರ್ ಬಳಿಕ ಇಸ್ಲಾಮಾಬಾದ್ ಮೇಲೂ ಬೆಂಕಿ ಮಳೆ. ಇಸ್ಲಾಮಾಬಾದ್ನಲ್ಲಿ ದೀಪಾವಳಿ ಮೊಟ್ಟ ಮೊದಲ ಬಾರಿ ಡ್ರೋನ್ ಕ್ಷಿಪಣಿಗಳ ದಾಳಿ ನಡೆಸಿದ ಭಾರತ ರಾಜಧಾನಿ ಮೇಲೆ.
pakistan ದ ರಾಜಧಾನಿ, pakistan ದ ರಾಜಧಾನಿ
pakistan ದ ರಾಜಧಾನಿ ಇಸ್ಲಾಮಾಬಾದ್ ಮೇಲೆ ಮೊಟ್ಟ ಮೊದಲ ಬಾರಿ ಪಾಕ್ ರಾಜಧಾನಿ ಮೇಲೆ ಅಟ್ಯಾಕ್. ಅಲ್ಲಿಗೆ ಇಂತಿಪ್ಪ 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 ಡ್ರೋನ್ ಮತ್ತು ಕ್ಷಿಪಣಿಗಳ ದಾಳಿ ಇಸ್ಲಾಮಾಬಾದ್ ಮೇಲೆ. ಪಾಪ ಮುನಿರಲ್ಲಿದ್ದಾನೇನಪ್ಪ. ಮೊಟ್ಟ ಮೊದಲ ಬಾರಿಗೆ pakistan ರಾಜಧಾನಿ ಇಸ್ಲಾಮಾಬಾದ್ ಮೇಲೆ ದಾಳಿ. ಲಾಹೋರ್ ಬಳಿಕ ಇಸ್ಲಾಮಾಬಾದ್. ಯಾವತ್ತು ಕೂಡ ಇಷ್ಟು ದೊಡ್ಡ ಟಾರ್ಗೆಟ್ ಭಾರತ ಯಾವತ್ತು ಮಾಡಿರಲಿಲ್ಲ. ಆದರೆ pakistan ದ ದುರಹಂಕಾರಕ್ಕೆ ಮದ್ದರಿಬೇಕು ಅಂತಂದ್ರೆ ಇದೆ ಮಾಡಲೇಬೇಕಾಗಿದೆ. ಬಹುಶಃ 2-3 ಗಂಟೆಯಲ್ಲಿ ಯುದ್ಧ ಮುಗಿದೋಗುತ್ತೆ ಅಂತ ಅನಿಸುತ್ತೆ. ಯಾಕಂದ್ರೆ ಅವರ ಬಳಿ ಮದ್ದುಗುಂಡುಗಳಿರ್ಲಿಕ್ಕಿಲ್ಲ. ಇದ್ದ ಮದ್ದುಗುಂಡುಗಳು ಕೂಡ ಸಿಡೀತಾ ಇಲ್ಲ, ಯಾಕಂದ್ರೆ ಎಲ್ಲ ಡಕೋಟ. ಲಾಹೋರ್ ಬಳಿಕ ಇಸ್ಲಾಮಾಬಾದ್ ಮೇಲೂ ಭಾರತ ದಾಳಿ ಮಾಡ್ತಾ ಇದೆ. ದೊಡ್ಡ ಪ್ರಮಾಣದ ಯುದ್ಧವಾಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ.
ಲಾಹೋರ್, ಇಸ್ಲಾಮಾಬಾದ್, ಸಿಯಾಲ್ಕೋಟ್ ಮೂರು ಮೂರು ಭಾಗ. ಯಾವ ರೀತಿ ಭಾರತದ ಮೂರು ರಾಜ್ಯಗಳನ್ನ ಗುರಿಯಾಗಿಸಿಕೊಂಡು, ಪಂಜಾಬ್, ರಾಜಸ್ಥಾನ್, ಜಮ್ಮು ಕಾಶ್ಮೀರ, ಯಾವ ರೀತಿ ಮೂರು ರಾಜ್ಯಗಳನ್ನ ಗುರಿಯಾಗಿಸಿಕೊಂಡು ಭಾರತದ ಮೇಲೆ pakistan ದಾಳಿ ಮಾಡೋ ಪ್ರಯತ್ನ ಮಾಡ್ತೋ, ಇದೀಗ pakistan ದ ಮೂರು ಪ್ರಮುಖ ನಗರಗಳು. ಜಸ್ಟ್ ವೇಟಿಂಗ್, ಕರಾಚಿ ಮೇಲೆ ಯಾವಾಗ ದಾಳಿ ಆಗುತ್ತೆ ಅಂತ ಹೇಳಿ. ಕರಾಚಿ pakistan ಕ್ಕೆ ಫ್ಯೂಯಲ್ ಸಪ್ಲೈ ಮಾಡುವ ಬಂದರಿರುವ ಅತ್ಯಂತ ಪ್ರಮುಖ ಜಾಗ. ಒಂದು ಬಾರಿ ಕರಾಚಿ ಮೇಲೆ ಅಟ್ಯಾಕ್ ಆಯ್ತು ಅಂತಂದ್ರೆ pakistan ಅನ್ನ ನೀರಿಗೆ ಭಿಕ್ಷೆ ಬೇಡುವ ಪರಿಸ್ಥಿತಿ ಬರುತ್ತೆ. ಒಂದು ಬಾರಿ ಕರಾಚಿಯನ್ನ ತಲುಪುವ ಸಮುದ್ರ ಮಾರ್ಗವನ್ನ ಭಾರತ ತಡೀತು ಅಂತಂದ್ರೆ, ಬ್ಲಾಕ್ ಮಾಡ್ತು ಅಂದ್ರೆ pakistan ಕೆಲವೇ ದಿನಗಳಲ್ಲಿ ರಸ್ತೆಗೆ ಬಂದು ನಿಲ್ಲುವ ಪರಿಸ್ಥಿತಿ ಬರುತ್ತೆ. ಇಸ್ಲಾಮಾಬಾದ್, ಸಿಯಾಲ್ಕೋಟ್, ಇದೀಗ ಲಾಹೋರ್, ಮೂರು ಜಾಗಗಳಲ್ಲೂ ಕೂಡ ಭಾರತದಿಂದ ಅಗ್ನಿಯ ಮಳೆಯನ್ನ ಸುರಿಸಲಾಗ್ತಾ ಇದೆ.
मिशन डिपो हुआ है।
I'm just waiting. ಲಾಹೋರ್ನಲ್ಲಿರ್ತಕ್ಕಂಥ ಹಫೀದ್ ಸಯೀದ್ ಆತನ ಕೋಟೆಯನ್ನ ಗುರಿಯಾಗಿಸ್ಕೊಂಡು ದಾಳಿ ಮಾಡ್ತಾ ಇದೆ. ಹಾಗೆ ಅಲ್ಲಿಂದಲೇ ಉತ್ತರ ಬರ್ಲಿ. ಇದೇ ಜನರಲ್ ಚೌಧರಿ, ಜನರಲ್ ಚೌಧರಿ ಬಂದು ಅದೇ ಹ್ಯಾಪ್ ಮೋರೆ ಹಾಕೊಂಡು ಉತ್ತರ ಕೊಡ್ಲಿ. We lost our fighter jet, we also lost Hafiz Saeed. Fighter ಜೆಟ್ಗಳನ್ನ ಕಳೆದ್ಕೊಂಡ್ವಿ, ಹಫೀಜ್ ಸೈಯದ್ನನ್ನ ಕೂಡ ಕಳೆದ್ಕೊಂಡ್ವಿ ಅಂತ ಹೇಳಿ ಆತ ಬಂದು ಪತ್ರಿಕಾಗೋಷ್ಠಿಯನ್ನ ನಡೆಸಲಿ ಅನ್ನೋ ನಿರೀಕ್ಷೆ. ಭಾರತದ ನಿರಂತರ ದಾಳಿ, ಅದರ ದೃಶ್ಯಗಳನ್ನ ಕೆಲವೇ ಕ್ಷಣಗಳಲ್ಲಿ ನೀವು ಗಮನಿಸ್ತೀರಿ. ಸದ್ಯಕ್ಕೆ ನಿಮ್ಮ ಸ್ಕ್ರೀನ್ನ ಮೇಲೆ ಭಾರತದ ಮೇಲೆ pakistan ನಡೆಸಿದ ದಾಳಿಗೆ ಭಾರತ ಕೊಟ್ಟ ದಿಟ್ಟ ಉತ್ತರದ ದೃಶ್ಯಗಳು.
ನಾಳೆ ಮೇ 9ನೇ ತಾರೀಕು ವೀಕ್ಷಕರ ಒಂದು ನೆನಪಿಡಿ, ನಾಳೆ ವಿಶ್ವ ಬ್ಯಾಂಕ್ನಿಂದ 11,000 ಕೋಟಿ ರೂಪಾಯಿಗಳನ್ನು ಕೇಳಿತ್ತು pakistan. ನಾಳೆ ಒಂದು ಮೀಟಿಂಗಲ್ಲಿ ಏನಾದರೂ ವಿಶ್ವ ಬ್ಯಾಂಕ್ 11,000 ಕೋಟಿ ಕೊಡೋದಕ್ಕೆ ಒಪ್ಪದೇ ಇದ್ರೆ ಅಲ್ಲಿಗೆ pakistan ಸರ್ವನಾಶ ಖಂಡಿತ. 11,000 ಕೋಟಿಯ ಮೇಲೆ ಎಲ್ಲವೂ ಅದರ ಮೇಲೆ ನೆಟ್ಟಿದೆ. ಈಗಾಗಲೇ ನಿರ್ಮಲಾ ಸೀತಾರಾಮನ್ ಬೇರೆ ಬೇರೆ ಕಡೆ ಯಾವೆಲ್ಲ ರೀತಿಯಲ್ಲಿ G7 ರಾಷ್ಟ್ರಗಳ ಮುಖಾಂತರ ದುಡ್ಡನ್ನು ಪಡೀತಾ ಇತ್ತು pakistan. ದುಡ್ಡನ್ನು ಕೊಡಬೇಡಿ, ಗ್ರೇ ಪಟ್ಟಿಗೆ ಹಾಕಿ ಅಂತ ಹೇಳಿತ್ತು. ಆ ಮೂಲಕ ಇಟಲಿಯ ರಾಜತಾಂತ್ರಿಕರನ್ನು ಭೇಟಿಯಾಗಿ ಮಾತುಕತೆ ನಡೆಸಿದ್ರು. ಯಾಕಂದ್ರೆ G7 ರಾಷ್ಟ್ರಗಳ ಪೈಕಿ ಇಟಲಿ ಆ ಹಣಕಾಸು ವ್ಯವಹಾರದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ನಾಳೆ ವಿಶ್ವ ಬ್ಯಾಂಕ್ನಿಂದ 11,000 ಕೋಟಿ ಸಿಗದೇ ಇದ್ರೆ ಅಲ್ಲಿಗೆ pakistan ಖತಮ್, pakistan ಖತಮ್, ನಾಟಕ್ ಬಂದ್, ಖೇಲ್ ಖತಮ್, ನಾಟಕ್ ಬಂದ್. ಈಗಾಗಲೇ ಅದು ಶುರುವಾಗುತ್ತೆ.
ರಂಜಿತ್ ಶಿರಿಯಾರ್ ನೇರ ಸಂಪರ್ಕದಲ್ಲಿ. ರಂಜಿತ್, ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ, be safe, be safe. And ಏನೆಲ್ಲ ಆಗ್ತಾ ಇದೆ ಸದ್ಯಕ್ಕೆ, ಏನೆಲ್ಲ ಗಮನಿಸ್ತಿದ್ದೀರಿ, ಅದರ ಲೈವ್ ಅಪ್ಡೇಟ್ಸ್ ಅನ್ನ ಕೊಡ್ತಾ ಹೋಗಿ.
ಖಂಡಿತವಾಗ್ಲೂ ಕೂಡ ಸ್ಮಿತಾ, ಜೋರಾಗಿ ಮಾತಾಡಬಾರ್ದು ಅಂಥೇಳಿ ಈಗಷ್ಟೇ ಅನೌನ್ಸ್ ಆದ ಹಿನ್ನೆಲೆ, ಶಬ್ದ ಮಾಡಬಾರ್ದು ಅಂಥೇಳಿ ಅನೌನ್ಸ್ ಆದ ಹಿನ್ನೆಲೆ ನಾವೀಗ ಒಂದು ಮರೆಯಲ್ಲಿ ಬಂದು ಈಗ ರಿಪಬ್ಲಿಕ್ ಕನ್ನಡದ ಮೂಲಕ ನಾವು ಜನರಿಗೆ ಕಾಶ್ಮೀರದ ಈಗಿನ ಚಿತ್ರಣ ಈ ಸಮಯಕ್ಕೆ ಸುಮಾರು 10:30 ಆಗಿದೆ, ಈ ಹೊತ್ತಿಗೆ ಹೇಗಿದೆ ಅನ್ನೋದರ ಚಿತ್ರಣವನ್ನು ನಾವು ತಿಳಿಸ್ತಾ ಇದ್ದೀವಿ. ನೋಡಿ, ಈಗಷ್ಟೇ ಸೈರನ್ ಮೊಳಗಿತ್ತು. ಸೈರನ್ ಮೊಳಗಿ ಅದರಲ್ಲಿ ಈಗ ಯಾರೂ ಕೂಡ ಶಬ್ದ ಮಾಡಬೇಡಿ, ಎಲ್ಲೆಲ್ಲಿದ್ದೀರಿ ಅಲ್ಲಿ ಮನೆಯೊಳಗೆ ಸೇರ್ಕೊಳ್ಳಿ ಅನ್ನುವ ಒಂದು ಸೈರನ್ ಬಂದಿತ್ತು. ಕೆಲವೇ ಕ್ಷಣಗಳ ಹಿಂದೆ ಹೆಲಿಕಾಪ್ಟರ್ಗಳ ಓಡಾಟ ಆಗಿತ್ತು. ಕೆಲವೇ ಹೊತ್ತಿನ ಹಿಂದೆ ಇಲ್ಲಿ ಜಮ್ಮುವಿನ ಕೆಲವು ಕಡೆಗಳಲ್ಲಿ ಆದಂಥ ಮಿಸೈಲ್ ದಾಳಿಯನ್ನ ಭಾರತೀಯ ಸೇನೆ ವಾಯುಪಡೆ ಅದನ್ನ ಸಂಪೂರ್ಣವಾಗಿ ಡೆಮಾಲಿಷ್ ಮಾಡಿ ಹಾಕಿತ್ತು. ಈಗ ಈ ಸದ್ಯಕ್ಕೆ ಈಗ ಬ್ಲ್ಯಾಕ್ಔಟ್, ನನ್ನ ಸುತ್ತಮುತ್ತ ಎಲ್ಲ ನಿಮಗೆ ಏನೂ ಕಾಣಿಸೋದಿಲ್ಲ. ಇಷ್ಟೊತ್ತಿಗೆ ಇಲ್ಲಿ ಯಾವಾಗಲೂ ಕೂಡ ಗಿಜಿಗಿಜಿ ಅನ್ನುವಂಥ ವೆಹಿಕಲ್ ಮೂವ್ಮೆಂಟ್ ಇತ್ತು, ಅದ್ರ ಜೊತೆಗೆ ಲೈಟಿಂಗ್ಸ್, ಮನೆ ಬೀದಿ ದೀಪಗಳು ಎಲ್ಲವೂ ಕಾಣಿಸ್ತಾ ಇತ್ತು. ಆದರೆ ಈಗ ಇಲ್ಲಿನ ಸರ್ಕಾರವೇ ಅಥವಾ ಅಡ್ಮಿನಿಸ್ಟ್ರೇಷನ್ನೇ ಇಲ್ಲಿದ್ದಂಥ ಎಲ್ಲ ಬೀದಿ ದೀಪಗಳನ್ನು ಆಫ್ ಮಾಡಿದೆ. ಜನ ಎಲ್ಲ ಮನೆಯೊಳಗೆ ಸೇರ್ಕೊಂಡಿದ್ದಾರೆ. ನಾವು ಸಂಪೂರ್ಣವಾದಂತಹ ಚಿತ್ರಣವನ್ನು ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. pakistan ದ 2 F-16 ಯುದ್ಧ ವಿಮಾನಗಳನ್ನು ಭಾರತದ S-400 ಈ ಕ್ಷಿಪಣಿ ನಿರೋಧಕ ವೆಪನ್ ಏನಿದೆಯಲ್ಲ, ನಾವು ರಷ್ಯಾದಿಂದ ತೆಗೆದುಕೊಂಡು ಬಂದಂಥ ಆ ವೆಪನ್ ನಿಷ್ಕ್ರಿಯಗೊಳಿಸಿದೆ. JF-17 ಯುದ್ಧ ವಿಮಾನವನ್ನು, ಚೀನಾದ ಯುದ್ಧ ವಿಮಾನ ಅದನ್ನು ಕೂಡ ಹೊಡೆದು ಹಾಕಿದೆ ಭಾರತ. ಆ ಮೂಲಕ ಯಾವುದೇ ಹಾನಿ ಆಗಿಲ್ಲ ಅನ್ನೋದು ಇಲ್ಲಿವರೆಗೂ ತಿಳಿದು ಬಂದಿದೆ. ಗಡಿಯಲ್ಲಿ ನಿರಂತರವಾಗಿ ಈ ಹೊತ್ತಿಯೂ ಕೂಡ ಗುಂಡಿನ ದಾಳಿ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಗಡಿ ಭಾಗದ ಜನರನ್ನ ಬೇರೆ ಕಡೆ ಬಂಕರ್ಗೆ.
pakistan ದ F-16 ಹೊಡೆದುರುಳಿಸಿದ ಭಾರತ ಒಟ್ಟು 3 ಯುದ್ಧ ವಿಮಾನಗಳನ್ನು ಹೊಡೆದುರುಳಿಸಿದೆ. ಇದು ಅಮೆರಿಕ ನಿರ್ಮಿತ. ನೋಡಿ, ಅದರ ದೃಶ್ಯಾವಳಿ ತೋರಿಸ್ತೀವಿ. ಅದರ ದೃಶ್ಯಾವಳಿ pakistan F-16 ಗುಜರಿಗೆ ಹಾಕಿದ್ರೆ ಎಷ್ಟು ಸಿಗ್ಬೋದು ಅಂತ ತೋರಿಸ್ತೀನಿ ಈಗ. F-16 ಇದು ಒಂದು ಸಾಕು ಯಾವುದೇ ರೀತಿಯ ಯುದ್ಧವನ್ನ ನೇರ ನೇರವಾಗಿ ಕೈಗೊಳ್ಳೋದಕ್ಕೆ. ನೋಡಿ ಅದರ ದೃಶ್ಯಾವಳಿ.
ನನ್ನ ಇಬ್ಬರು ಕಲೀಗ್ಸ್ ರಂಜಿತ್ ಶಿರಿಯಾರ್ ಹಾಗೆ ಅಭಿಷೇಕ್ ನೇರ ಸಂಪರ್ಕದಲ್ಲಿ ಕಾಶ್ಮೀರದಿಂದ ವರದಿಯನ್ನ ಮಾಡ್ತಿದ್ದಾರೆ. ವೀಕ್ಷಕರೇ, ಯುದ್ಧ ಅನ್ನೋದು ಸುಲಭದ ಮಾತಲ್ಲ. ಯುದ್ಧದ ಪರಿಸ್ಥಿತಿಯಲ್ಲಿ ಯುದ್ಧ ಭೂಮಿಯಿಂದ ನಿಂತು ರಿಪೋರ್ಟಿಂಗ್ ಮಾಡೋದು ಕೂಡ ಸುಲಭದ ಟಾಸ್ಕ್ ಅಲ್ಲ. ನಮ್ಮ ಇಬ್ಬರು ಪ್ರತಿನಿಧಿಗಳು ತಮ್ಮ ಪ್ರಾಣದ ಹಂಗನ್ನ ತೊರೆದು ಇವತ್ತು ಹಾಗೆ ಡಿಫೆನ್ಸ್ ಸಿಸ್ಟಮ್ನ ಸೂಕ್ಷ್ಮತೆಗಳು, ಮಾಧ್ಯಮಗಳಿಗೆ ಏನೆಲ್ಲ ಗೈಡ್ಲೈನ್ಸ್ ಕೊಡಲಾಗಿದೆ, ಆ ಗೈಡ್ಲೈನ್ಸ್ ಅನ್ನ ಚಾಚು ತಪ್ಪದೆ ಪಾಲನೆ ಮಾಡ್ತಾ ನಿಮ್ಮವರೆಗೆ ನೇರ ವರದಿಯನ್ನ ತಲುಪಿಸ್ತಾ ಇದ್ದಾರೆ. We are very proud. ನಮ್ಮ ವೀಕ್ಷಕರು ಕೂಡ ಬಹುಶಃ ರಂಜಿತ್ ಹಾಗೆ ಅಭಿಷೇಕ್ ನಿಮ್ಮ ಬಗ್ಗೆ ಬಹಳ ಹೆಮ್ಮೆ ಇರುತ್ತೆ. ಯಾಕಂದ್ರೆ ಕನ್ನಡದ ಏಕೈಕ ಚಾನೆಲ್ ಇವತ್ತು ಗ್ರೌಂಡ್ ಝೀರೋ ಇಂದ ರಿಪೋರ್ಟ್ ಮಾಡ್ತಾ ಇದೆ. ರಂಜಿತ್ ಹಾಗೆ ಅಭಿಷೇಕ್, ಏನ್ ಗಮನಿಸ್ತಿದ್ದೀರಿ, ಏನಾಗ್ತಾ ಇದೆ?
ಸ್ಮಿತಾ, ಒಂದು ಸದ್ಯದ ಮಟ್ಟಿಗೆ ಹೇಳೋ ಪ್ರಕಾರ ನಾವು ಇರುವಂಥ ಏರಿಯಾದಲ್ಲಿ ಈ ಸದ್ಯದ ಮಟ್ಟಿಗೆ ಯಾವ ಡಿಫೆನ್ಸ್ನ ಕಾಲೋನಿ ಇರುವಂಥದ್ದು, ಆ ಕಾಲೋನಿಯ ಪಕ್ಕದಲ್ಲಿ ಇರುವಂಥ ಬೆಟ್ಟದ ಮೇಲೆ ಒಂದು ಬಾರ್ಡರ್ ಲೈನ್ ಅಥವಾ ಒಂದು ಬ್ಯೂಟಿಫಿಕೇಶನ್ ಆಗಿರ್ಬೋದು, ಐಡೆಂಟಿಫಿಕೇಶನ್ಗೆ ಲೈಟ್ಗಳನ್ನು ಹಾಕಲಾಗಿತ್ತು. ಆ ಲೈಟ್ಗಳನ್ನು ಆಫ್ ಮಾಡಿ ಇಲ್ಲಿಗೆ ಸುಮಾರು 2 ಗಂಟೆಗಳ ಕಾಲ ಆಗಿರುವಂಥದ್ದು. ಅದರ ಜೊತೆಗೆ ಸುಮಾರು ಜಮ್ಮುವಿನಲ್ಲಿ ಅಟ್ಯಾಕ್ ಆದ ನಂತರ ಅಲ್ಲಿರುವಂಥ ಪ್ರದೇಶದಲ್ಲಿ ಏಕಾಏಕಿ ಲೈಟನ್ನು ಆಫ್ ಮಾಡಲಾಯಿತು ಸರ್ಕಾರದ ವತಿಯಿಂದ. ಇದೀಗ ಸುಮಾರು ಅರ್ಧ ಗಂಟೆಗಳ ಹಿಂದೆ ನಾವು ಇರುವಂಥ ಪ್ರದೇಶದಲ್ಲೂ ಕೂಡ ಲೈಟನ್ನು ಆಫ್ ಮಾಡಲಾಗಿರುವಂಥದ್ದು. ಬಹುತೇಕ ಈ ಒಂದು ವಿಚಾರ ಎಸ್ಕಲೇಷನ್ ಏನಾದರೂ ಆಯಿತು ಅಂದರೆ ಇಂಟರ್ನೆಟ್ ಹಾಗೂ ಫೋನ್ ಸಂಪರ್ಕ ಕೂಡ ಕಡಿತ ಮಾಡುವಂಥ ಸಾಧ್ಯತೆ ಇದೆ ಅಂತ ಮೊದಲ ಮುನ್ಸೂಚನೆ ಬಂದಿರುವಂಥದ್ದು. ಎರಡನೇ ಮುನ್ಸೂಚನೆ ಏನಂದ್ರೆ, ಈ ಆರ್ಮಿ ಇರುವಂಥ ಪ್ರದೇಶದಲ್ಲಿ, ಅವರ ಕಂಟೋನ್ಮೆಂಟ್ ಇರುವಂಥ ಪ್ರದೇಶದಲ್ಲಿ ಅಲ್ಲಿರುವಂಥ ಎಲ್ಲ ಸ್ಥಳೀಯರಿಗೂ ಕೂಡ ಒಂದು ಸೈರನ್ ಅನ್ನು ಹಾಕಲಾಗಿದೆ. ಏರ್ ಸೈರನ್ ಅನ್ನು ಈಗಾಗಲೇ ಬಾರಿಸಲಾಗಿರುವಂಥದ್ದು. ಯಾರು ಕೂಡ ಅನಗತ್ಯವಾಗಿ ಮನೆಯಿಂದ ಹೊರ ಬರಬಾರ್ದು ಅಂತ ಸೂಚನೆ ನೀಡಲಾಗಿದೆ. ಈ ಸದ್ಯದ ಮಟ್ಟಿಗೆ ನಾವು ಇರುವಂತಹ ರಸ್ತೆಯ ಸುತ್ತಮುತ್ತಲೂ ಕೂಡ ಒಂದು ಅನೌನ್ಸ್ಮೆಂಟ್ ಆಗಿರುವಂಥದ್ದು. ಸರ್ಕಾರದ ವತಿಯಿಂದ ಲೈಟ್ ಆಫ್ ಮಾಡಲಾಗಿದೆ. ಯಾರು ಕೂಡ ಜನರೇಟರ್ನ ಉರಿಸಬಾರ್ದು, ಅದ್ರ ಜೊತೆಗೆ UPS ಅನ್ನು ಉರಿಸಬಾರ್ದು ಅಂತ ಒಂದು ಸೂಚನೆ ಬಂದಿರುವಂಥದ್ದು ಒಂದು ಕಡೆ. ಆದ್ರೆ ಶಬ್ದವನ್ನ ಮಾಡಬೇಡಿ, ನಿಮ್ಮ ಮನೆಗಳಲ್ಲಿ ಸೇಫ್ ಆಗಿ ಇರಿ, ಸ್ಕ್ರೀನ್ಗಳನ್ನ ಹಾಕಿಕೊಳ್ಳಿ, ಯಾವುದೇ ಕಾರಣಕ್ಕೂ ಕೂಡ ಕತ್ತಲೆಯನ್ನ ಮುಂದುವರಿಸಬೇಕು ಬೆಳಕಾಗುವವರೆಗೂ ಅಂತ ಸೂಚನೆ ಬಂದಿರುವಂಥದ್ದು. Until and unless it is an medical emergency ಅಥವಾ ಸಿಚುವೇಶನ್ ಇರೋವರೆಗೂ ಕೂಡ ಯಾರು ಅನಗತ್ಯವಾಗಿ ಓಡಾಟ ಮಾಡಬಾರ್ದು ಅಂತ ಈಗಾಗಲೇ ಸೂಚನೆ ಬಂದಿರುವಂಥದ್ದು. ಇದಿಷ್ಟು. ಮತ್ತೊಂದು ಕಡೆ ಇವತ್ತು ಮಧ್ಯಾಹ್ನದಿಂದ ನಾವು ಭಾರತದ ಮತ್ತೊಂದು ಗಡಿ ಪ್ರದೇಶದಿಂದ ವರದಿ ಮಾಡ್ತಿರುವಂತಹ ಸಂದರ್ಭದಲ್ಲಿ ಸುಮಾರು 300ಕ್ಕೂ ಅಧಿಕ ಸೇನಾ ವಾಹನಗಳು ಒಂದು ಭಾಗದಿಂದ ಅನೇಕ ಭಾಗಗಳಿಗೆ ತೆರಳಿದನ್ನ ನೋಡಿದ್ದೇವೆ. ಅಲ್ಲಿಗೆ ಅರ್ಥ ಆಗ್ತಿರುವಂಥದ್ದು ಭಾರತ ಎಲ್ಲದಕ್ಕೂ ಸಿದ್ಧವಾಗಿದೆ, ಭಾರತ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ಕೊಡೋದಕ್ಕೆ ಸಿದ್ಧವಾಗಿದೆ, ನಾವು ಯಾವುದೇ ಕಾರಣಕ್ಕೂ pakistan ದ ದಾಳಿಗೆ ಹೆದರೋದಿಲ್ಲ ಅನ್ನೋದು ತೀರಾ ಸೂಕ್ಷ್ಮವಾಗಿ ಇಲ್ಲಿಗೆ ತಿಳಿಸಲಾಗಿರುವಂಥದ್ದು. ಇಲ್ಲಿ ನೆರೆದಿರುವಂಥ ಈ ರಾಜ್ಯದಲ್ಲಿ ಇರುವಂಥ ಪ್ರತಿಯೊಬ್ಬ ವ್ಯಕ್ತಿಯು ಕೇಳ್ತಿರೋದು, ಕಳೆದ ಅನೇಕ ದಶಕಗಳಿಂದ ಈ ನೋವುಗಳನ್ನ ನೋಡಿದ್ದೇವೆ, ಈ ಜಗಳವನ್ನ ನೋಡಿದ್ದೇವೆ, ಈ ರೀತಿ ನರಿಬುದ್ಧಿಯಿಂದ ಅಟ್ಯಾಕ್ ಮಾಡೋದನ್ನ ನೋಡಿದ್ದೆ. ಈ ಇಷ್ಟು ನೋವುಗಳಿಗೆ ಒಂದು ಫುಲ್ ಸ್ಟಾಪ್ ಬೇಕಾಗಿದೆ. ಕೊನೆ ಪಕ್ಷ ಒಂದಿಷ್ಟು ಜನರ ಸಾವಾದರೂ ಪರವಾಗಿಲ್ಲ, ಇದಕ್ಕೆ ಮುಕ್ತಿ ಸಿಗಲೇಬೇಕು ಅಂತ ಈಗ ಕಳಕಳಿಯಿಂದ ಮನವಿ ಮಾಡಿರುವಂಥದ್ದು. ನಮ್ಮ ರಿಪಬ್ಲಿಕ್ ಕನ್ನಡದ ಜೊತೆ ಮಾತನಾಡಿದಂಥ ಅನೇಕ ವ್ಯಕ್ತಿಗಳು, ಸಣ್ಣ ಬಾಲಕನಿಂದ ಹಿಡಿದು ವಯಸ್ಸಾದ ಮುದುಕರು ಕೂಡ ಕೇಳ್ತಿರುವಂಥದ್ದು, ನಮಗೆ ನೆಮ್ಮದಿ ಬೇಕು ಅಂತ. ಎಲ್ಲವೂ ಇದೆ, ಸೌಂದರ್ಯ ಇದೆ, ಆಸ್ತಿ ಇದೆ, ಆದ್ರೆ ನೆಮ್ಮದಿ ಇಲ್ಲ. ಆ ನೆಮ್ಮದಿ ನಮಗಾಗಿ ಬೇಕು.